ಅಂತ ಆಶಾ ಕಾರ್ಯಕರ್ತೆ ಹೇಳಿದ್ರು. ಅದಕ್ಕೆ ಧಮಕಿ ಹಾಕಿ ಈ ತರ ಹಲ್ಲೆ ಮಾಡೋ ಪ್ರಯತ್ನ ಎಲ್ಲ ಆಗಿದೆ. ರಾಜ್ಯದಲ್ಲಿ ನಾನೂರ ಹದಿನೈದಕ್ಕೆ ಏರಿಕೆ ಆಗಿದೆ. ಕೊರೋನಾ ಅಪ್ಡೇಟ್ ಇದೀಗ ಲಭ್ಯವಾಗ್ತಾ ಇದೆ ನಮ್ಗೆ. ಈಗ ಹೆಲ್ತ್ ಬುಲೆಟಿನ್ ರಿಲೀಸ್ ಆಗಿದೆ ಆರೋಗ್ಯ ಇಲಾಖೆಯಿಂದ, ಅಧಿಕೃತ ಮಾಹಿತಿ ನಮ್ಗೆ ಲಭ್ಯವಾಗ್ತಾ ಇರೋದು. ಈಗ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿತ್ತಲ್ಲ ರಾಜ್ಯದಲ್ಲಿ, ಈಗ ಏಳು ಪಾಸಿಟಿವ್ ಹೊಸದಾಗಿ ಗೊತ್ತಾಗಿದೆ ಪ್ರಕರಣ. ಅಲ್ಲಿಗೆ ಟೋಟಲ್ ಆಗಿ ನಾನೂರ ಹದಿನೈದಕ್ಕೆ ಏರಿಕೆ ಆಗಿದೆ ಸೋಂಕಿತರ ಸಂಖ್ಯೆಯಲ್ಲಿ. ದಿನದಿಂದ ದಿನಕ್ಕೆ ಸ್ವಲ್ಪ ಸಮಾಧಾನ ಅಂತಂದ್ರೆ, ಈಗ ಲಾಸ್ಟ್ ವೀಕ್ ಕಂಪೇರ್ ಮಾಡಿದ್ರೆ ನಾವು ತರ್ಟಿ ಸಿಕ್ಸ್ ತರ್ಟಿ ಏಟ್ ಎಲ್ಲ ಒಂದೇ ದಿನ ಗೊತ್ತಾಗ್ತಿತ್ತು ಅಂದ್ರೆ ಅರ್ಧ ದಿನದ ಬುಲೆಟಿನ್ ನೋಡಿದಾಗ್ಲೇ ಗಾಬರಿ ಆಗ್ತಾ ಇತ್ತು. ಈಗ ಏಳು ಪಾಸಿಟಿವ್ ಕೇಸ್ ಇದೆ ಅಂತ ಗೊತ್ತಾಗಿದೆ. ಸಂಜೆ ವೇಳೆಗೆ ಮತ್ತೊಂದು ಬುಲೆಟಿನ್ ರಿಲೀಸ್ ಆದಾಗ ಅದ್ರಲ್ಲಿ ಎಷ್ಟು ನಂಬರ್ಸ್ ಇರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಬಟ್ ಆತಂಕ ಅಂತೂ ಕಡಿಮೆ ಆಗಿಲ್ಲ, ಸ್ವಲ್ಪ ಗ್ರಾಫ್ ಇಳಿಕೆ ಆಗ್ತಾ ಇದೆ. ಅದು ಕೊಂಚ ಮಟ್ಟಿಗೆ ಕೊಂಚ ಮಟ್ಟಿಗಷ್ಟೇ, ರಿಲ್ಯಾಕ್ಸ್ ಮಾಡುವಂತ ಟೈಮ್ ಇದಲ್ಲ, ಆದ್ರೆ ಸ್ವಲ್ಪ ಸಮಾಧಾನ ತರ್ತಾ ಇದೆ ಈ ನಂಬರ್ ಲಾಸ್ಟ್ ವೀಕಿಗೆ ಕಂಪೇರ್ ಮಾಡಿದ್ರೆ. ಸೊ ಇವತ್ತು ಹೊಸದಾಗಿ ಏಳು ಪ್ರಕರಣ ಪಾಸಿಟಿವ್ ಬಂದಿದೆ. ಅಲ್ಲಿಗೆ ನಾನೂರ ಹದಿನೈದಕ್ಕೆ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆ ಆಗಿದೆ. ಕಲಬುರಗಿಯಲ್ಲೇ ಇವತ್ತು ಮೂರು ಕೇಸ್ ಹೊಸದಾಗಿ ಪತ್ತೆಯಾಗಿರೋದು. ಇವತ್ತು ನ್ಯೂಸ್ ಏಟೀನ್ ಕನ್ನಡದ ಮೆಗಾ ಕವರೇಜ್ ನಲ್ಲಿ ನಾವು ಉತ್ತರ ಕರ್ನ ಕರ್ನಾಟಕ ಭಾಗದಲ್ಲಿ ಎಸ್ಪೆಷಲಿ ಎಂಟು ಜಿಲ್ಲೆಗಳಲ್ಲಿ ಯಾವ ತರ ಇವಾಗ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಏನ್ ಸಮಸ್ಯೆ ಆಗ್ತಾ ಇದೆ, ಯಾವ ತರ ಕೊರೋನಾ ಬಾಧಿಸ್ತಾ ಇದೆ, ಯಾತಕ್ಕೋಸ್ಕರ ಉತ್ತರ ತತ್ತರ ಆಗ್ತಿದೆ ಅಂತ ಸಂಪೂರ್ಣ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ನೋಡಿ, ಕಲಬುರಗಿಯಲ್ಲಿ ಇವತ್ತು ಹೊಸದಾಗಿ ಮೂರು ಕೇಸ್ಗಳು ಪತ್ತೆಯಾಗಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ವಿಜಯಪುರದಲ್ಲಿ ಇವತ್ತು ಕೂಡ ಕೇಸ್ ಪತ್ತೆಯಾಗಿದೆ. ಮತ್ತೆ ದಕ್ಷಿಣ ಕನ್ನಡದಲ್ಲೂ ಕೂಡ ಒಂದು ಕೇಸ್ ಪತ್ತೆಯಾಗಿದೆ. ಬಂಟ್ವಾಳ ಮೂಲದ ಒಬ್ಬರಿಗೆ ಸೋಂಕು ಇದೆ ಅನ್ನೋದು ಗೊತ್ತಾಗಿದೆ. ಕಲಬುರಗಿಯಲ್ಲಿ ಇವತ್ತು ಮೂರು ಕೇಸ್ ಇರೋದು ಕನ್ಫರ್ಮ್ ಆಗಿದೆ. ಇನ್ನು ವಿಜಯಪುರದಲ್ಲೂ ಕೂಡ ಮೂರು ಹೊಸ ಕೇಸ್ಗಳು ಪತ್ತೆಯಾಗಿದೆ. ಅಲ್ಲಿಗೆ ಕಲಬುರಗಿ ಮತ್ತೆ ವಿಜಯಪುರ ಅಂತಂದ್ರೆ ಮತ್ತೆ ನಾರ್ತ್ ಸೈಡೇ ಬರುತ್ತೆ. ಸೊ ಆತಂಕ ಇರೋದು ಈಗ ದಕ್ಷಿಣ ಕರ್ನಾಟಕ ಭಾಗಕ್ಕಿಂತಲೂ ಹೆಚ್ಚಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಏನೇನಾಗುತ್ತೆ, ಈಗ ಸೋಂಕಿತರ ಸಂಖ್ಯೆ ಆ ಭಾಗದಲ್ಲೇ ಜಾಸ್ತಿ ಆಗ್ತಿರೋದು. ಸೊ ಬೆಂಗಳೂರಲ್ಲಿ ನಾವು ಕಂಪೇರ್ ಮಾಡಿದ್ರೆ ಈಗ ಕಳೆದ ಎರಡು ಮೂರು ದಿನಗಳಿಂದ ಯಾವುದೇ ಪಾಸಿಟಿವ್ ಕೇಸ್ಗಳು ರಿಪೋರ್ಟ್ ಆಗ್ತಾ ಇಲ್ಲ, ಹೊಸದಾಗಿ ಪ್ರಕರಣ ಪತ್ತೆ ಆಗ್ತಾ ಇಲ್ಲ. ಬಟ್ ಇವಾಗ ದಕ್ಷಿಣ ಕನ್ನಡದಲ್ಲಿ ಅಂದ್ರೆ ಬಂಟ್ವಾಳ ಮೂಲದ ಒಬ್ಬರಿಗೆ ಸೋಂಕಿದೆ ಅಂತ ಗೊತ್ತಾಗಿದೆ. ಉಳಿದಿರುವಂತ ಆರು ಕೇಸ್ಗಳು ವಿಜಯಪುರದಲ್ಲಿ ಮೂರಾದ್ರೆ ಕಲಬುರಗಿಯಲ್ಲಿ ಮೂರಾಗುತ್ತೆ. ಟೋಟಲ್ ಆಗಿ ಆರು ಕೇಸ್ಗಳು ಇವತ್ತು ಹೊಸದಾಗಿ ರಿಪೋರ್ಟ್ ಆಗಿರೋದು ಅದು ನಾರ್ತ್ ಸೈಡ್ ಅಲ್ಲೇ, ಉತ್ತರ ಕರ್ನಾಟಕ ಭಾಗದಲ್ಲೇ ಹೆಚ್ಚಾಗಿ ರಿಪೋರ್ಟ್ ಆಗ್ತಾ ಇದೆ. ಇದು ಸ್ವಲ್ಪ ಆತಂಕಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಅಂತ ಬೆಂಗಳೂರು ನಗರದಲ್ಲೇ ಕೋಟಿ ಕೋಟಿ ಜನ ಇದ್ದಾರೆ, ಇಲ್ಲಿ ಕಂಟ್ರೋಲ್ ಬರ್ತಾ ಇದೆ, ಆಲ್ಮೋಸ್ಟ್ ಕಂಟ್ರೋಲ್ ಆಗ್ತಾ ಇದೆ, ಸ್ವಲ್ಪ ಸಮಾಧಾನಕರ ವಿಚಾರ. ಬಟ್ ಆ ಭಾಗದಲ್ಲಿ ಯಾತಕ್ಕೋಸ್ಕರ ಆಗ್ತಾ ಇಲ್ಲ? ದಿನ ಕಳೆದಂತೆ ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಆತಂಕ ಜಾಸ್ತಿ ಆಗ್ತಿದೆ. ಮುಂದೆ ಎಷ್ಟು ಈ ಸಂಖ್ಯೆ ಹೋಗಿ ರೀಚ್ ಆಗುತ್ತೆ ಅಂತ ನೋಡಿ. ಒಂದೇ ದಿನ ವಿಜಯಪುರದಲ್ಲಿ ಮೂರ್ ಕೇಸು, ಕಲಬುರಗಿಯಲ್ಲಿ ಮೂರ್ ಕೇಸು. ಬೆಳಿಗ್ಗೆ ಸುಧಾಕರ್ ಅವರು ಟ್ವಿಟರ್ ನಲ್ಲಿ ಮಾಹಿತಿ ಕೊಟ್ಟಂತೆ ಕಲಬುರಗಿಯ ವೃದ್ಧ ಎಂಬತ್ತು ವರ್ಷದ ವೃದ್ಧ ಸಾವನ್ನಪ್ಪಿರೋದು. ಇದೆಲ್ಲ ನೋಡಿದಾಗ ಈಗ ನಾರ್ತ್ ಕರ್ನಾಟಕ ಭಾಗದಲ್ಲಿ ತುರ್ತಾಗಿ ಒಂದಿಷ್ಟು ಕ್ರಮಗಳನ್ನ ಸರ್ಕಾರ ಮತ್ತೆ ಆರೋಗ್ಯ ಇಲಾಖೆಯವರು ಕೈಗೊಳ್ಳಲೇಬೇಕಾಗತ್ತೆ.
ನಾನೂರ ಎಂಟಿದ್ದು ನಾನೂರ ಹದಿನೈದು ಆಗಿದೆ. ಟೋಟಲ್ ಆಗಿ ಏಳು ಹೊಸ ಪ್ರಕರಣಗಳು ಈಗ ಅಧಿಕೃತವಾಗಿ ಆರೋಗ್ಯ ಇಲಾಖೆ ಕೊಟ್ಟಂತ ಮಾಹಿತಿ ಪ್ರಕಾರ ರಿಲೀಸ್ ಆಗಿರೋದು. ಬಟ್ ಈಗ ವಿಜಯಪುರದಲ್ಲಿ ಮೂರು, ಕಲಬುರಗಿಯಲ್ಲಿ ಮೂರು ಕೇಸ್ಗಳು ಅಂತಂದ್ರೆ ಇದು ಯಾರ ಸಂಪರ್ಕದಿಂದ ಬಂದಿದೆ, ಇದು ಪ್ರೈಮರಿ ಕಾಂಟ್ಯಾಕ್ಟಾ ಅಥವಾ ಸೆಕೆಂಡರಿ ಕಾಂಟ್ಯಾಕ್ಟಾ, ಯಾವ ಪೇಷಂಟ್ ನಂಬರ್ ಇಂದ ಸ್ಪ್ರೆಡ್ ಆಗಿರೋದು, ಈ ಬಗ್ಗೆ ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಈಗ ದಕ್ಷಿಣ ಕನ್ನಡದಲ್ಲಿ ಬಂಟ್ವಾಳ ಮೂಲದ ಒಬ್ಬರಿಗೆ ಸೋಂಕು ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಸೊ ಇವತ್ತು ಹೊಸದಾಗಿ ಇಲ್ಲಿ ತನಕ ಅಧಿಕೃತವಾಗಿ ಗೊತ್ತಾಗಿರೋ ಮಾಹಿತಿ ಏಳು ಹೊಸ ಪಾಸಿಟಿವ್ ಕೇಸ್ಗಳು ಗೊತ್ತಾಗಿದೆ. ಟೋಟಲ್ ಆಗಿ ಅಲ್ಲಿಗೆ ನಾನೂರ ಎಂಟು ಇದ್ದಿದ್ದು ನಾನೂರ ಹದಿನೈದಕ್ಕೆ ಏರಿಕೆ ಆಗಿದೆ. ನಾನು ಆಗ್ಲೇ ಹೇಳ್ತಿದ್ನಲ್ಲ, ಆಘಾತಕಾರಿ ವಿಚಾರ ಅಂತಂದ್ರೆ ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ದಿನ ಕಳೆದಂತೆ ಸೋಂಕಿತರ ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಿದೆ. ಇದು ಒಂಥರ ಆತಂಕದ ಜೊತೆಗೆ ಈಗ ಏನ್ ಮಾಡ್ಬೇಕು ಮುಂದೆ ತುರ್ತಾಗಿ, ಸೊ ಅದನ್ನ ಸೂಚಿಸ್ತಾ ಇದೆ. ಕಂಪ್ಯಾರಿಟಿವ್ಲಿ ಬೆಂಗಳೂರು ಇರ್ಬೋದು ಅಥವಾ ಈ ಸೌತ್ ರೀಜನ್ ಇರ್ಬೋದು, ಸೊ ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಯಾತಕ್ಕೋಸ್ಕರ ಜಾಸ್ತಿ ಆಗ್ತಾ ಇದೆ, ಏನಲ್ಲಿ ಲೂಪ್ ಹೋಲ್ಸ್ ಇದೆ, ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ಬೇಕಾಗುತ್ತೆ, ತುರ್ತಾಗಿ ಆಗ್ಬೇಕು. ಮೋರೋವರ್ ನಾವಿವತ್ತು ಮೆಗಾ ಕವರೇಜ್ ಮಾಡಿದಂತ ಟೈಮ್ ನಲ್ಲಿ ನಮಗೆ ಗೊತ್ತಾಗಿದ್ದು ಒಂದು, ಈ ಕೊರೋನಾ ವಿಚಾರದಲ್ಲಿ ಯಾರು ಕೂಡ ಒಗ್ಗಟ್ಟಾಗಿ ಎಸ್ಪೆಷಲಿ ರಾಜಕಾರಣಿಗಳು ಪ್ರಯತ್ನವನ್ನ ಪಡ್ತಾ ಇಲ್ಲ, ಹೋರಾಟವನ್ನ ಮಾಡ್ತಾ ಇಲ್ಲ ಅನ್ನೋದು. ಅಂದ್ರೆ ಸಹಕಾರ ಇಲ್ಲ, ಸಮನ್ವಯತೆ ಅವರವರಲ್ಲೇ ಇಲ್ಲ ಅನ್ನೋ ಒಂದು ವಿಚಾರ. ಮತ್ತೊಂದು ವಿಚಾರ, ಈಗ ಈಗ ಫೆಸಿಲಿಟಿ ವಿಚಾರವಾಗಿ ಆರೋಗ್ಯ ಇಲಾಖೆ ಸಿಬ್ಬಂದಿಗೆ ಏನೆಲ್ಲ ಫೆಸಿಲಿಟೀಸ್ ಬೇಕು, ತುರ್ತಾಗಿ ಕೊರೋನಾ ವಿಚಾರದಲ್ಲಿ ಬೇಕಾಗಿರೋದೇ ಲ್ಯಾಬ್ ಫೆಸಿಲಿಟಿ, ಅದು ಸರಿಯಾಗಿ ಆಗ್ತಾ ಇಲ್ಲ. ಯಾಕಂದ್ರೆ ಆ ಭಾಗದಿಂದ ಶಿವಮೊಗ್ಗಕ್ಕೆ ಕಳಿಸ್ಬೇಕು ಅಥವಾ ಬೆಂಗಳೂರಿಗೆ ಕಳಿಸ್ಬೇಕು, ಅಲ್ಲಿಂದ ರಿಪೋರ್ಟ್ ಬರೋ ತನಕ ಇವರು ವೇಟ್ ಮಾಡ್ಬೇಕು. ಬಳ್ಳಾರಿಲಿ ಒಂದು ಲ್ಯಾಬ್ ಇದೆ, ಅದ್ರ ಜೊತೆಯಲ್ಲಿ ಕಲಬುರಗಿಲೂ ಒಂದು ಲ್ಯಾಬ್ ಇದೆ. ಬಟ್ ಕಲಬುರಗಿಯಲ್ಲಿ ಬೇರೆ ಬೇರೆ ರೀಸನ್ ಇಂದ ಇವಾಗ ಒಂದ್ ಎರಡ್ ಮೂರ್ ದಿನದಲ್ಲಿ ಲ್ಯಾಬ್ ಅಲ್ಲಿ ವರ್ಕ್ ಮಾಡ್ತಾ ಇಲ್ವಂತೆ. ಸೊ ಹಂಗಾಗಿ ಸ್ವಲ್ಪ ಸಮಸ್ಯೆ ಆ ಭಾಗದಲ್ಲಿ ಆಗಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ. ಸೌಮ್ಯ ಕಳಸ, ನಾವು ಇವತ್ತು ಬೆಳಗ್ಗೆಯಿಂದ ಮೆಗಾ ಕವರೇಜ್ ಮಾಡಿದ್ದೆ ನಾರ್ತ್ ಕರ್ನಾಟಕ ಸೈಡ್ ಅಲ್ಲಿ ಏನಾಗ್ತಿದೆ ಅಂತ. ಆಘಾತಕಾರಿ ವಿಚಾರ ಅಂತಂದ್ರೆ ಏಳು ಹೊಸ ಪಾಸಿಟಿವ್ ಪ್ರಕರಣದಲ್ಲಿ ಆರು, ವಿಜಯಪುರದಲ್ಲಿ ಮೂರು, ಕಲಬುರಗಿಯಲ್ಲಿ ಆರು, ಅಂದ್ರೆ ಮೂರು, ಅಲ್ಲಿ ಟೋಟಲ್ ಆಗಿ ಆರು ಪ್ರಕರಣ ಉತ್ತರ ಕರ್ನಾಟಕ ಭಾಗದಲ್ಲೇ ಗೊತ್ತಾಗಿದೆ. ಅಂದ್ರೆ ಯಾವ ಪೇಷಂಟ್ ಇಂದ ಇದು ಸ್ಪ್ರೆಡ್ ಆಗಿರೋದು, ಯಾರು ಇವರೆಲ್ಲ?
ಶರ್ಮಿತಾ, ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಪ್ರಕರಣಗಳನ್ನ ನಾವು ನೋಡ್ತಾ ಇರೋದ್ರಿಂದ ಡೇ ಒನ್ ಇಂದ ಕೂಡ ಜಾಸ್ತಿ ಅಲ್ಲಿ ನೋಡ್ತಾ ಇರುವಂತದ್ದು. ಇವತ್ತು ಕೂಡ ಇರುವ ಏಳರಲ್ಲಿ ಆರು ಪ್ರಕರಣ ಅಲ್ಲಿದೆ ಇದೆ. ಆ, ಆದ್ರೆ ಒಂದು ವಿಚಾರ ಗಮನಿಸಬೇಕು, ಉತ್ತರ ಕರ್ನಾಟಕ ಭಾಗದಲ್ಲಿ ಬರುವಂತಹ ಈ ಒಂದು ಎಂಟು ಜಿಲ್ಲೆಗಳಲ್ಲಿ ನಾವೇನು ಪ್ರಕರಣಗಳನ್ನ ನೋಡ್ತಾ ಇದೀವಿ, ನಿಧಾನಕ್ಕೆ ಅವರೆಲ್ಲರೂ ಕೂಡ ಆ, ಮೊದಲೇ ಸೋಂಕು ಇದ್ದಂತಹ ವ್ಯಕ್ತಿಗಳಿಂದ ಸಂಬಂಧಪಟ್ಟ ಸಂಪರ್ಕಕ್ಕೆ ಬಂದವರು ಅಂತಾನೆ ಆಗಿದೆ. ಅಂದ್ರೆ ಪ್ರೈಮರಿ ಮತ್ತು ಸೆಕೆಂಡರಿ ಕಾಂಟ್ಯಾಕ್ಟ್ ಇವಾಗ ನಾವು ನೋಡ್ತಾ ಇರುವಂತದ್ದು. ಇವತ್ತಿನ ಕೇಸ್ ನಲ್ಲಿ ಕೂಡ ಒಂದು ಸಾವು ಸಂಭವಿಸಿರೋದು, ಅವರಿಗೆ ಆಗ್ಲೇ ಕೋಮಾರ್ಬಿಡ್ ಕಂಡೀಷನ್ಸ್ ತುಂಬಾ ಇತ್ತು. ವಯಸ್ಸು ಎಂಬತ್ತಾಗಿತ್ತು, ನಾಲ್ಕು ವರ್ಷದಿಂದ ಪಾರ್ಕಿನ್ಸನ್ಸ್ ಡಿಸೀಸ್ ಇತ್ತು, ಮೂರು ವರ್ಷದಿಂದ ಬೆಡ್ ರಿಡನ್ ಆಗಿದ್ರು. ಸೊ ನಾನಾ ಸಮಸ್ಯೆಗಳು ಮೊದಲೇ ಇತ್ತು. ಕೊರೋನಾ ಸೋಂಕು ಅನ್ನೋದು ಒಂದು ಕಾರಣ ಆಯ್ತು ಅಷ್ಟೇ.
ಇನ್ನು ಉಳಿದಂತೆ ನೋಡೋದಾದ್ರೆ ಇವತ್ತು ಬಂದಿರುವಂತಹ ವಿಜಯಪುರದ ಮೂರು ಪ್ರಕರಣಗಳು ಕೂಡ ಪಿ ತ್ರೀ ಜೀರೋ ಸಿಕ್ಸ್ ಸಂಬಂಧಪಟ್ಟಂತಹ ಮೂರು ಪ್ರಕರಣಗಳೇ ಆಗಿವೆ. ಅವರು ಮೂರು ಜನ ಒಂದೇ ಕುಟುಂಬದವರೇ ಆಗಿದ್ದಾರೆ. ಇನ್ನು ಕಲಬುರಗಿಯ ಮೂರು ಪ್ರಕರಣಗಳಲ್ಲಿ ಒಂದು ಸಾವು, ಇನ್ನೊಂದರದ ಕಾಂಟ್ಯಾಕ್ಟ್ ಇನ್ನು ಟ್ರೇಸ್ ಮಾಡ್ತಾ ಇದ್ದಾರೆ, ಗೊತ್ತಾಗಿಲ್ಲ ಸೋಂಕಿನ ಮೂಲ ಯಾವುದು ಅಂತ. ಮತ್ತೊಂದು ಪ್ರಕರಣ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಅಂತಂದ್ರೆ ಈ ಒಂದು ರೋಗ ಲಕ್ಷಣ ಜ್ವರ, ಕೆಮ್ಮು ಮತ್ತು ನೆಗಡಿಯ ರೋಗ ಲಕ್ಷಣಗಳೇನಿದೆ, ಈ ರೋಗ ಲಕ್ಷಣ ಇರುವಂತಹ ಸುಮಾರು ಸೋಂಕುಗಳು ಈಗಾಗಲೇ ಇದೆ. ಇನ್ಫ್ಲೂಯೆನ್ಸಾ ಇನ್ಫ್ಲೂಯೆನ್ಸಾ ಅದರಲ್ಲಿ ಒಂದು ಸಾರಿ ಕೂಡ ಅದೇ ರೀತಿ ಅದರ ಮುಂದುವರೆದ ವರ್ಷನ್ ಆಗಿ ಏನು ಶ್ವಾಸಕೋಶಕ್ಕೆ ಸೋಂಕನ್ನು ಸೋಂಕು ತಗುಲಿರುವಂತದ್ದು. ಸೊ ಈ ರೀತಿ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಇರೋ ಇರುವಂತವರನ್ನು ಕೂಡ ಇವಾಗ ಪರೀಕ್ಷೆಗೆ ಒಳಪಡಿಸ್ತಾ ಇದ್ರಿಂದ ಅವರಲ್ಲೂ ಕೆಲವರಿಗೆ ಸೋಂಕು, ಕೊರೋನಾ ಸೋಂಕು ಕಾಣಿಸ್ಕೊಂಡಿದೆ. ಸೊ ಅಂತದ್ದೇ ಒಬ್ಬ ರೋಗಿ ಇವತ್ತು ಇಪ್ಪತ್ತೊಂಬತ್ತು ವರ್ಷದ ಪುರುಷ ಕಲಬುರಗಿದನ್ನ ನಾವು ನೋಡ್ತಾ ಇರುವಂತದ್ದು. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಯಾಕೆ ಹೆಚ್ಚಾಗಿದೆ ಅಂದ್ರೆ ಬಹುಶಃ ಆರಂಭದ ದಿನಗಳಲ್ಲಿ ಯಾವ ರೀತಿ ಹೋಮ್ ಕ್ವಾರಂಟೈನ್ ಮಾಡೋದಿರ್ಬೋದು ಅಥವಾ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡೋದಿರ್ಬೋದು, ಅದು ಬಹುಶಃ ಯಶಸ್ವಿಯಾಗಿ ಆಗಿರ್ಲಿಲ್ವೇನೋ ಅಂತ ನಾವು ಅನ್ಕೊಳ್ಬೇಕು. ಮತ್ತೊಂದು ವಿಚಾರ ಅಂದ್ರೆ ಅಂತ ಲಾಕ್ಡೌನ್ ಇಂಥದ್ದಂತಹ ಸಂದರ್ಭದಲ್ಲಿ ಕೂಡ ಅಲ್ಲಿ ಜಾತ್ರೆಯನ್ನು ನಡೆಸಿದ್ರು. ಅಂದ್ರೆ ಆರೋಗ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇರ್ಬೋದು, ಸರ್ಕಾರದ ನಿಯಮಾವಳಿಗಳಿರ್ಬೋದು, ಇವುಗಳನ್ನ ಆರಂಭಿಕ ಹಂತದಲ್ಲಿ ಜನ ನೀಟಾಗಿ ಪಾಲಿಸಿಲ್ಲ. ಆ ಒಂದು ಕಾರಣದಿಂದ ಆಗ್ಲೇ ಇದು ಪ್ರೈಮರಿ ಮತ್ತು ಸೆಕೆಂಡರಿ ಕಾಂಟ್ಯಾಕ್ಟ್ಗೆ ಹಬ್ಬಿಬಿಟ್ಟಿದೆ. ಸೊ ಹದಿನಾಲ್ಕು ದಿನಗಳ ಒಳಗೆ ಯಾರಿಗೆ ಬೇಕಾದ್ರೂ ರೋಗ ಲಕ್ಷಣ ಕಾಣಿಸಿಕೊಳ್ಳುವಂತಹ ಒಂದು ಅಪಾಯ ಇರೋದ್ರಿಂದ ನಿಧಾನಕ್ಕೆ ಈಗ ನಾವು ಈ ಪಾಸಿಟಿವ್ ಕೇಸ್ಗಳನ್ನ ಹೆಚ್ಚಾಗಿ ನೋಡ್ತಾ ಇದ್ದೀವಿ ಶರ್ಮಿತಾ.
ಅಂದ್ರೆ ಇವತ್ ಪಾಸಿಟಿವ್ ಬಂದಿದೆಯಲ್ಲ, ಈಗ ಪ್ರೈಮರಿ ಕಾಂಟ್ಯಾಕ್ಟ್ ಎಷ್ಟು, ಅದರಲ್ಲಿ ಸೆಕೆಂಡರಿ ಕಾಂಟ್ಯಾಕ್ಟ್ ಎಷ್ಟು, ಆ ಬಗ್ಗೆ ಏನಾದ್ರೂ ಅಧಿಕೃತ ಮಾಹಿತಿ ಸಿಕ್ಕಿದ್ಯಾ ಆರೋಗ್ಯ ಇಲಾಖೆಯಿಂದ?
ಇಲ್ಲ ಶರ್ಮಿತಾ, ಇದ್ರ ಬಗ್ಗೆ ಸಂಜೆ ವೇಳೆಗಷ್ಟೇ ಗೊತ್ತಾಗ್ಬೇಕು. ಇಲ್ಲಿವರೆಗೆ ಏನು ಲ್ಯಾಬ್ ರಿಪೋರ್ಟ್ಸ್ ಬಂದಿರುತ್ತೆ, ಆ ಲ್ಯಾಬ್ ರಿಪೋರ್ಟ್ಸ್ ನ ನೀಟಾಗಿ ಒಂದು ಟೇಬಲ್ ಫಾರ್ಮ್ ಮಾಡಿ ಎಷ್ಟು ಪಾಸಿಟಿವ್ ಎಷ್ಟು ನೆಗೆಟಿವ್ ಇದನ್ನ ಮಾತ್ರ ಮಧ್ಯಾಹ್ನದ ವೇಳೆಗೆ ಕೊಡುವಂತದ್ದು. ಪಾಸಿಟಿವ್ ಕೇಸಸ್ ಎಷ್ಟು ಜನರು ಗೊತ್ತಾಗುತ್ತೆ ಬಿಟ್ರೆ ಪ್ರೈಮರಿ ಕಾಂಟ್ಯಾಕ್ಟ್ ಇದ್ದಾರಾ ಅಥವಾ ಸೆಕೆಂಡರಿ ಇದ್ದಾರಾ ಅನ್ನೋದು ನಮ್ಗೆ ಅಷ್ಟೇ ಗೊತ್ತಾಗಬೇಕು. ಅದರಲ್ಲೂ contact of P three zero six ಅಲ್ಲಿ ಮೂರ್ ಜನ ಇರೋದ್ರಿಂದ ಒಂದೇ ಕುಟುಂಬದ ಮೂರ್ ಜನ ಇರೋದು ವಿಜಯಪುರದಲ್ಲಿ ನಾವು ಗಮನಿಸಬೇಕು ಶರ್ಮಿತಾ.
ಮತ್ತೆ ಈ ಏಜ್ ಗ್ರೂಪ್ ನೋಡೋದಾದ್ರೆ ಸೌಮ್ಯ, ಮುಂಚೆ ಎಲ್ಲ ಸಿಕ್ಸ್ಟಿ ಪ್ಲಸ್, ಫಿಫ್ಟಿ ಪ್ಲಸ್ ಮತ್ತೆ ತೀರಾ ಪುಟ್ಟ ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಆರೋಗ್ಯ ಇಲಾಖೆ ಸರ್ಕಾರದವರೆಲ್ಲ ಸಜೆಸ್ಟ್ ಮಾಡ್ತಿದ್ರು. ಇವಾಗ ನೋಡಿದ್ರೆ ಎಲ್ಲಾ ಏಜ್ ಗ್ರೂಪ್ ಅಲ್ಲೂ, ಫಾರ್ ಎಕ್ಸಾಂಪಲ್ ಇವತ್ತೇ ನೋಡೋದಾದ್ರೆ ಹದಿನೆಂಟು ವರ್ಷದ ಇಬ್ಬರಿಗೆ, ಮೂವತ್ತು ವರ್ಷದ ಒಬ್ಬರಿಗೆ, ಎಲ್ಲಾ ಗ್ರೂಪ್.